ಲೋಕೇಶ್ವರ್ ಸರ್,
ಅದಕ್ಕೆ ಬೇಸಿಕ್
ಹೇಳಿ ಹೇಳಿ
ಲೋಕೇಶ್ವರ್, ನಂದು ಒಂದು ನಿಮಿಷ. ದಿಲೀಪ್ ಕುಮಾರ್ ಅವರು ಒಂದು ನಿಮಿಷ. ಲೋಕೇಶ್ವರ್, ನಂದೊಂದು ಪ್ರಶ್ನೆ ಇದೆ ಇಲ್ಲಿ. ಈಗ ನೋಡಪ್ಪ, ನಿನಗೆ ಇಲ್ಲಿ ಅವಮಾನನೂ ಆಗ್ತಾ ಇದೆ, ಅವಮಾನನೂ ಆಗ್ತಾ ಇದೆ, ಇಲ್ಲಿನ ಹವಾಮಾನನೂ ನಿನಗೆ ಸರಿಯಾಗಿ ಹೋಗ್ತಾ ಇಲ್ಲ.
ಹೇಳಿ ಸರ್, ಹೇಳಿ.
ಪರಪ್ಪನ ಅಗ್ರಹಾರದಲ್ಲಿ ಇರಬೇಡಪ್ಪ, ನೀನು ಬಳ್ಳಾರಿಗೆ ಹೋಗ್ಬಿಡು. ಒಂದು ವೇಳೆ ಇವರು ಮಾಡಿರೋ ಆರೋಪಗಳನ್ನು ಪರಿಗಣಿಸಿ, ಜೈಲಿನ ಮ್ಯಾನ್ಯುಯಲ್ ಸರಿ ಇಲ್ಲ, ಊಟ ಬಿಸಾಕ್ತಾ ಇದ್ದಾರೆ, ಶೂ ಹಾಕೊಂಡು ಒಳಗಡೆ ಬಂದುಬಿಟ್ರು, ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಇದೆಲ್ಲ ಹೇಳಿದಾಗ ಇಲ್ಲಿ ಬೇಡಪ್ಪ ನೀನು ಬಳ್ಳಾರಿಗೋ ಬೆಳಗಾವಿಗೋ ಹೋಗ್ಬಿಡು ಅಂದರೆ ಓಕೆ ನಾವಾಗ ಅಂತ.
ನಾವು ಈಗ ಅಥಾರಿಟೀಸ್ ನಿಮ್ಗೆ ಅನುಕೂಲ ಮಾಡೋ ಉದ್ದೇಶದಲ್ಲಿ ಆತರ ತೀರ್ಮಾನ ತಗೊಂಡ್ರೆ ನೀವು ಒಪ್ಕೊಳ್ಳೇಬೇಕಲ್ಲ, ಬೇರೆ ಆಪ್ಷನ್ ಇಲ್ವಲ್ಲ.
ಹ್ಮ್ ಕರೆಕ್ಟ್.
ನೀವೇ ಕೇಳ್ತಾ ಇದ್ರಿ ಸರಿಯಾಗಿ ನೋಡ್ಕಂತಿಲ್ಲ ಅಂದ್ಮೇಲೆ ಈ ಮನೆ ಬೇಡ ನಡಿಯಪ್ಪ, ನಿಮ್ ಮಾವನ್ ಮನೆಗೆ ಅಲ್ಲೊಂದ್ ಮಾವನ್ ಮನೆಗೆ ಅಂದ್ರೆ ಹೋಗ್ಬೇಕಲ್ಲ ನೀವು.
ಹ್ಮ್ ಕರೆಕ್ಟ್. ಹ್ಮ್
ಈ ಮಾವ ಬೇಡ ಆ ಮಾವನ್ ತಕ ಹೋಗುಂತ ಹೋಗ್ಬೇಕು ನೀವು. ಇಲ್ಲಿ ಮಾವ ನೋಡ್ಕೊಳಲ್ಲ ಸರಿಯಾಗಿ, ಹೋಗ್ರಿ ಆ ಮಾವನ್ ತಕ್ಕೆ.
ಹ್ಮ್ ಓಕೆ.
ಯಾಕೆ ನೀವು ಒಪ್ಕೋಬಾರ್ದು?
ಹ್ಮ್ ಕರೆಕ್ಟ್.
ಇಲ್ಲಿ ಪ್ರಶ್ನೆ ನೋಡಿ, ಅದನ್ನ ಹೇಳ್ತಾ ಇರೋದು ನಾನು.
ಹ್ಮ್
ಒಬ್ಬ ಮೆಚೂರ್ಡ್ ವ್ಯಕ್ತಿ ಈಗ ಪ್ರಜ್ವಲ್ ರೇವಣ್ಣನು ಜೈಲಲ್ಲಿ ಇದ್ದರು, ಈಗ್ಲೂ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಅಪ್ಲೈ ಮಾಡಿದ ವಿಚಾರಗಳಲ್ಲಿ ಕೆಲವು ಮತ್ತೆ ಇವ್ರು ಮಾಡ್ತಾ ಇರೋದ್ರಲ್ಲೂ ಡಿಫ್ರೆನ್ಸ್ ನೀವೇ ನೋಡಿ.
ಹ್ಮ್ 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 ಕರೆಕ್ಟ್.
ಅವರು ಸೆಲೆಬ್ರಿಟಿನೇ, ಅವರು ಹೈ ಪ್ರೊಫೈಲ್ ಅಲ್ಲಿ ಇರೋ ವ್ಯಕ್ತಿನೇ.
ಹ್ಮ್
ಈ ತರದ ವಿಚಾರಗಳಲ್ಲಿ ಅದು ಎಲ್ಲೂ ಬಂದಿಲ್ಲ ಅಲ್ಲಿ.
ಹ್ಮ್
ಮತ್ತೆ ಈ ತರ ಮಿಸ್ಟೇಕ್ ಅನ್ನು ಮಾಡಿ ಜೈಲಲ್ಲಿ ಕೇಸ್ಗಳು ಬುಕ್ ಆಗಿಲ್ಲ.
ಹ್ಮ್
ಸಿಗರೇಟ್ ಸೇತ್ಕೊಂಡು ಲಾನಲ್ಲಿ ಕೂತ್ಕೊಂಡು ನೀವು ರೌಡಿಗಳ ಜೊತೆ ಮಾಡಿದ್ದು ಗಿಡಿದ್ದು ಅದೆಲ್ಲ ನಿಮ್ಗೆ ಅಲ್ಲೆಲ್ಲೂ ಕಾಣ್ಲಿಲ್ಲ,
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ತಾನೇ ಕಂಡಿದ್ದು ಅದೆಲ್ಲ.
ಓಕೆ. ಈಗ ದಿಲೀಪ್ ಅವರೇ ದಿಲೀಪ್ ಅವರೇ ಇವ್ರದ್ದು ಏನ್ ಪಾಯಿಂಟ್ ಇದೆ ಅಂದ್ರೆ, ಇಲ್ಲಿ ಜೈಲಿನ ಮ್ಯಾನ್ಯಲ್ ಪ್ರಕಾರ ಎಲ್ಲ ನಮ್ಮ ಕಕ್ಷಿದಾರರಿಗೆ ಕೊಡ್ಬೇಕು, ಸಿಗ್ಬೇಕು ಅವ್ರಿಗೆ, ಊಟ ಬಿಸಾಕ್ಬಾರ್ದು, ಶೂ ಹಾಕೊಳಕ್ ಅನುಮತಿ ಇರಬೇಕು, ಶೂ ಹಾಕೊಂಡು ಒಳಗಡೆ ಬರಬಾರ್ದು ಅಂತ ಇವ್ರು ಹೇಳ್ತಿದ್ದಾರೆ ಸರ್.
ಸರ್
ನಾವು ಕಣ್ಣಾರೆ ಕಣ್ಣಾರೆ ಕಂಡಿಲ್ಲ, ಯಾರು ನೋಡಿಲ್ಲ, ಅದಕ್ಕೆ ವಿಡಿಯೋ ಪ್ರೂಫೋ ಫೋಟೋ ಪ್ರೂಫೋ ಕೊಡೋದು ನಮ್ಮ ಹತ್ರ ಇಲ್ಲ. ಅವ್ರ ವಾದವನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಜೈಲ್ ಅಂದ ತಕ್ಷಣ ನನ್ನ ಹೊರಗಡೆ ನನ್ನ ಜೀವನ ಹೇಗಿತ್ತೋ ಹೆಚ್ಚು ಕಡಿಮೆ ಅದಕ್ಕೆ ಈಕ್ವಲ್ ಆಗಾದ್ರೂ ಇರಬೇಕು, ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ಅಥವಾ ಅದರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಾನು ಸುಮ್ಮನೆ ಇರಲ್ಲ ಅನ್ನೋ ಧೋರಣೆನ ಇದು ಅಂತ.
ನೋಡಿ, ಇವಾಗ ಆ, ಅವ್ರು ಇವಾಗ ಏನು ಪ್ರಾಸಿಕ್ಯೂಟರ್ ಇಂದ ಮಾನ್ಯ ನ್ಯಾಯಾಲಯ ರಿಪೋರ್ಟ್ ತರ್ಸ್ಕೊಡುತ್ತೆ.
ಹ್ಮ್ ಹ್ಮ್ ಓಕೆ.
ಈ ಈ ತರ ಅಲಿಗೇಷನ್ ಮಾಡಿದ್ದಾರೆ ಒಂದು ಜೈಲ್ ಸಿಬ್ಬಂದಿಗಳ ಮೇಲೆ.
ಹ್ಮ್ ಹ್ಮ್
ಸೊ ಈ ತರ ಮಾಡ್ತಾ ಈ ಜೈಲರ್ ಮ್ಯಾನ್ ಪ್ರಕಾರ ಕೊಡ್ತಾ ಇದ್ದಾರೋ ಅಥವಾ ಇಲ್ವೋ ಅಂತ ಹೇಳ್ಬಿಟ್ಟು ಅವರು ಜೈಲಿಂದ ರಿಪೋರ್ಟ್ ತರ್ಸ್ಕೊತಾರೆ.
ಹ್ಮ್
ಸೊ ಅವ್ರು ಮಾಡಿರ್ತಕ್ಕಂಥ ಅಲಿಗೇಷನ್ ತಪ್ಪು ಅಥವಾ ಸರಿ ಇದೆಯೋ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಹಾಗಾಗಿ ಅವ್ರ ರಿಪೋರ್ಟ್ ಮೇಲೆ ಅವರು ಹೇಳ್ತಾರೆ, ಹೌದು ನಾವ್ ಇವ್ರನ್ನ ಯಾವ ತರ ನೋಡ್ಕೊತಾ ಇದ್ವಿ ಜೈಲ್ ಒಳಗಡೆ, ಹ್ಮ್ ಸೊ ಮೊದ್ಲು ಮಾಡಿದಂತ ತಪ್ಪನ್ನ ಮತ್ತೇನಾದ್ರು ಜೈಲ್ ಅಥಾರಿಟಿಗಳು ಮಾಡ್ತಾ ಇದಾರೋ ಅಥವಾ ಇಲ್ವೋ, ಹಾಗೆ ತಪ್ಪು ಮಾಡಕ್ ಒಪ್ಪಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಯಾರು ಅಲಿಗೇಷನ್ ಮಾಡ್ತಾ ಇದಾರೋ ಇಲ್ವೋ, ಹ್ಮ್ ಸೊ ಅದ್ರ ಬೇಸಿಸ್ ಮೇಲೆ ಅವ್ರು ರಿಪೋರ್ಟ್ ಕೊಟ್ಟು ಆ ರಿಪೋರ್ಟ್ ಮೇಲೆ ಇವರು ಅಂದ್ರೆ ಮಾನ್ಯ ನ್ಯಾಯಾಲಯ ಪರಿಗಣಿಸ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಇದು only it will remain as allegation.
Hmm
So you can make any allegation.
Ramakant, one more matter, one more
So ನೀವು allegation
ಹ್ಮ್ ಹೇಳಿ ಸರ್, ಹೇಳಿ ಸರ್.
Ramakant.
ಹಾ ಹೇಳಿ ಹೇಳಿ ಸರ್, ಲೋಕೇಶ್ವರ್ ಸರ್ ಹೇಳಿ.
ಹಲೋ, ನೋಡಿ, ಈ ಇನ್ಸಿಡೆಂಟ್ ಎಲ್ಲ ನಡೆದಾದ್ಮೇಲೆ ಮಿಸ್ಟರ್ ದರ್ಶನ್ ಹತ್ರಕ್ಕೆ ಯಾರೇ ವಾರ್ಡನ್ನು ಅದು ಸೆಕ್ಯೂರಿಟಿ ಅವ್ರು ಹೋಗ್ಬೇಕಾದ್ರೆ ಇನ್ ಬಿಲ್ಟ್ ಕ್ಯಾಮ್ರಾ ಹಾಕೊಂಡು ಹೋಗ್ಬೇಕು, ನಿಮ್ಗೆ ಗೊತ್ತಿರ್ಲಿ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಅವ್ರಿಗೆ ಇನ್ ಬಿಲ್ಟ್ ಕ್ಯಾಮ್ರಾ ಇಲ್ದಲೆ ಯಾರು ಅವ್ರ ಹತ್ರ ಏನಕ್ಕೂ ಹೋಗಂಗಿಲ್ಲ ಅಂತ ರೂಲ್ಸ್ ಆಗಿದೆ.
ಬಾಡಿ ಓನ್ ಕ್ಯಾಮ್ರಾ. ಹ್ಮ್ ಹ್ಮ್ ಹ್ಮ್
I mean ಅವರು ಬಾಡಿ ಬಾಡಿ ಕ್ಯಾಮ್ರಾ ಹಾಕೊಂಡೇ ಹೋಗ್ಬೇಕು ಸರ್, ಇನ್ ಬಿಲ್ಟ್ ಅಲ್ಲ, ಆ ಬಾಡಿ ಕ್ಯಾಮ್ರಾ ಹಾಕೊಂಡೇ ಹೋಗ್ಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಆದಾಗ ಅದು ಎಲ್ಲಾ ರೆಕಾರ್ಡ್ ಆಗುತ್ತೆ,
ಓಕೆ
ಅಲ್ಲಿ ರೆಕಾರ್ಡ್ ಅಲ್ಲಿ ಸಿಗುತ್ತೆ. ಇವ್ರು ಏನ್ ಹೇಳ್ತಾರಲ್ಲ ಬೂಟ್ ಹಾಕೊಂಡ್ ಬಂದ ಎಸ್ತರು ಗಿಸ್ತರು ಅನ್ನೋದೆಲ್ಲ ಅಲ್ಲೆಲ್ಲ ರೆಕಾರ್ಡ್ ಆಗಿರುತ್ತೆ. ಆಗಿದ್ರೆ
ಓಕೆ ಹ್ಮ್
ಆ ತರ ಅವಕಾಶ ಚಾನ್ಸಸ್ ಇಲ್ಲ. ಎಲ್ಲಾದ್ರೂ C C T V coverage ಇದೆ ಇವ್ರಿಗೆ.
ಹ್ಮ್
ಮತ್ತೆ ಹೋಗೋ ವ್ಯಕ್ತಿನೂ ಕ್ಯಾಮ್ರಾ ಹಾಕೊಂಡೇ ಹೋಗ್ಬೇಕು ಅವ್ರ ಹತ್ರ.
ಹ್ಮ್
ಸೊ ಹಿಂಗಾಗಿರ್ಬೇಕಾದ್ರೆ ಇವ್ರು ಹೇಳೋ ಅಲಿಗೇಷನ್ ಎಷ್ಟು ಮಟ್ಟಕ್ಕೆ ಸತ್ಯ ಅಂತ ಅಲ್ಲಿ ಕ್ಲಿಯರ್ ಆಗುತ್ತಲ್ಲ. ಇವ್ರು ನಮ್ಮ ದಿಲೀಪ್ ಅವ್ರು ಹೇಳಿದ ಪ್ರಕಾರ ರಿಪೋರ್ಟ್ ತಗಂತಾರಲ್ಲ, ಆ C C T V footages ಹೋಗುತ್ತಲ್ಲ,
Correct correct correct. ಹ್ಮ್ ದಿಲೀಪ್ ಜಿ ದಿಲೀಪ್ ಜಿ ಈಗ
ಅವಾಗ ಏನ್ ಉತ್ತರ ಕೊಡ್ತಾರೆ?
ಸರ್
ಇನ್ನೊಂದೇನು ಅಂದ್ರೆ ಪ್ರಶ್ನೆ ಇಲ್ಲಿ, ಈಗ ಆಯ್ತಪ್ಪ ದರ್ಶನ್ ರಾಜಾತಿಥ್ಯ ತಗೊಂಡಿದ್ದು, ರೌಡಿಗಳ ಜೊತೆ ಸೇರ್ಕೊಂಡು ಕಾಫಿ ಕುಡ್ದಿದ್ದು, ಐಷಾರಾಮಿ ಯಾಕೆ ಬದುಕಿದ್ದು ಓಕೆ, ವಿಡಿಯೋ ಕಾಲ್ ಮಾಡಿದ್ದು ಓಕೆ, ಯಾರು ಪ್ರದೋಷ್ ಆಗಲಿ ಜಗದೀಶ್ ಆಗಲಿ ಇವ್ರುಗಳು ಇವ್ರು ರಾಜಾತಿಥ್ಯ ತಗೊಂಡಿದ್ರು ಅನ್ನೋದಕ್ಕೆ ಪ್ರೂಫ್ ಇರಬಹುದು. ಇವ್ರು ಏನು ತಗೊಳ್ದೇರೇನೆ ಇವರಿಗೆ ಬೇರೆ ಬೇರೆ ಜೈಲಲ್ಲಿ ಯಾಕೆ ಹಾಕಿದ್ದೀರಿ, ಅದನ್ನ ರದ್ದು ಮಾಡಬೇಕು, ಇವ್ರನ್ನ ಪರಪ್ಪನಗ್ರಹಾರದಲ್ಲಿ ಇರಬೇಕು ಅಂತ ಇದೇ ಇದೇನು ಮಾಡೋಣ ಈ ವಾದವನ್ನ ಅಂತ.
ನೋಡಿ, ಅಂದ್ರೆ ಬೇರೆ ಜೈಲಿಗೆ ವರ್ಗಾವಣೆ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿನ ಸಾಚರ್ಗಳು ಅಥವಾ ಹೇಗೋ somehow he may influence the authority, he may take facility, again there may be a similar allegation ಅಂತ ಹೇಳ್ಬಿಟ್ಟು.
ಹ್ಮ್ hmm hmm ಹ್ಮ್ ಹ್ಮ್
ಅಂದ್ರೆ ಇವಾಗ ಒಂದು ನಾಲ್ಕ್ ಜನ ಐದ್ ಜನ ಆರೋಪಿಗಳು ಒಟ್ಟಿಗೆ ಇದ್ದಾಗ ಸ್ವಲ್ಪ ಐಡಿಯಾಗಳು ಜಾಸ್ತಿ ಬರ್ತವೆ.
ಓಕೆ.
ಸೊ ಹಾಗಾಗಿ ಈ ರೀತಿ ಒಂದೇ ಕೇಸಲ್ಲಿರ್ತಕ್ಕಂಥ ಅಪರಾಧಿಗಳು ಒಟ್ಟಿಗೆ ಇರೋದ್ ಬೇಡ, ಅವ್ರನ್ನ ಬೇರೆ ಬೇರೆ ಸೆಲ್ಲಲ್ಲಿ ಇಟ್ರೆ ಸೊ ಅಂದ್ರೆ for the purpose of the I mean next prosecution ಏನಿದೆ, ಎನ್ಕ್ವೈರಿ ಇನ್ನು ಇದೇನು ಟ್ರಯಲ್ ಏನಿದೆ ಅದಕ್ಕೆ ಈಸಿ ಆಗ್ತದೆ ಅಂತದ್ದು ಒಂದು ದೃಷ್ಟಿ.
ಹ್ಮ್ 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 hmm ಹ್ಮ್ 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 ಓಕೆ.
ಇನ್ನೊಂದು ನೋಡ್ಬೇಕು, ಈ ಸಂದರ್ಭದಲ್ಲಿ ಈ ಟ್ರಯಲ್ ಏನ್ ನಡೆಯುತ್ತೆ, ಕೆಲವೊಂದು ಆ ನಾವು ಚಾರ್ಜ್ ಫ್ರೇಮ್ ಮಾಡ್ಬೇಕು ಅಂದ್ರೆ ಆರೋಪಿತರನ್ನ ನಾವು ಜ ಅಂದ್ರೆ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು, ನಾವು ವರ್ಚುವಲಿ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಅವ್ರು ಅದನ್ನ ಓದಿ ಜಡ್ಜ್ ಮುಂದೆ ಹೇಳಿ ಅದನ್ನ ಸೈನ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ
ಕೆಲವೊಂದು ಪ್ರೊಸೀಜರ್ ಇದೆ, ಅದಕ್ಕೆ ನೀವು ಬಳ್ಳಾರಿಯಿಂದ ಇಲ್ಲಿ ಕರ್ಕ ಬರಕ್ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿಮ್ಮ ಏನು ಉದ್ದೇಶ ಇದೆ ಇವ್ರನ್ನ ಬಳ್ಳಾರಿ ಜೈಲಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು, ಆ ಉದ್ದೇಶಕ್ಕೂ ಇವಾಗಿರ್ತಕ್ಕಂಥ ಟ್ರಯಲ್ಗೂ ಸ್ವಲ್ಪ ಸಾಮ್ಯ ಡಿಫರೆನ್ಸ್ ಇದೆ.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ನಾನ್ ಬರೀ ಇದು ಒಂದೇ ಒಂದು ಇವಾಗ ನೋಡಿ, ಬೇಲ್ is ruled out.
ಹ್ಮ್
ಇವಾಗ ಬೇಲ್ ಕ್ಯಾನ್ಸಲ್ ಆಗಿದೆ ಸುಪ್ರೀಂ ಕೋರ್ಟ್ ಅಲ್ಲಿ, ಜೈಲಲ್ಲಿ ಇದ್ದಾರೆ.
ಹ್ಮ್
ಇವಾಗ ಎಲ್ಲ ಮೇನ್ ಇನ್ವೆಸ್ಟಿಗೇ ಅಂದ್ರೆ ಏನೇನ್ ವಿಟ್ನೆಸ್ ಇದಾರೆ ಅವ್ರದೆಲ್ಲ ಇವಾಗ ಎವಿಡೆನ್ಸ್ ಆಗ್ಬೇಕು.
ಹ್ಮ್
ಅವ್ರದೆಲ್ಲ ಎವಿಡೆನ್ಸ್ ಎಲ್ಲ ಆದ್ಮೇಲೆ ಮತ್ತೊಂದ್ಸಲ ಏನಾರುವೆ ಆ ಎವಿಡೆನ್ಸ್ ಅಲ್ಲಿ ಏನು ಇಲ್ಲ ಅಂತ ಕಂಡು ಬಂದ್ರೆ ಅವರು he may file bail application saying that the main witness ಅವ್ರು ಯಾರು ಏನು ಹೇಳಿಲ್ಲ, ನನಗೆ ಈ ಸಂದರ್ಭದಲ್ಲಿ ಬೇಲ್ ಕೊಡಿ ಅಂತ ಹೇಳ್ಬಿಟ್ಟು.
ಹ್ಮ್ okay ಹ್ಮ್ ಓಕೆ ಹ್ಮ್
ಈಗ ಈ ಫಾರ್ಮಾಲಿಟಿ ಮಾಡೋದು ಆ ಬಳ್ಳಾರಿ ಜೈಲಲ್ಲಿಟ್ಟು ಈ ಕೋರ್ಟಿಗೆ ಕರ್ಕ ಬರ್ಲಿಕ್ಕೆ ಆಗ್ತದ ಅಥವಾ ಇಲ್ಲೇ ಆ, ಮುಂಜಾಗ್ರತಾ ಕ್ರಮ ವಹಿಸಿ ಅವ್ರಿಗೆ ಯಾವುದೇ ರೀತಿ ಎಕ್ಸ್ಟ್ರಾ ಫೆಸಿಲಿಟಿ ಕೊಡ್ದಂಗೆ ಜೈಲರ್ ಮ್ಯಾನುವಲ್ ಪ್ರಕಾರ ಕೊಟ್ಕೊಂಡು ಸೊ ಟ್ರಯಲ್ ಇಲ್ಲೇ ಎಕ್ಸ್ಪಿಡಿಯೇಟ್ ಮಾಡೋದು ಒಳ್ಳೇದಾ ಅಂತ ಹೇಳ್ಬಿಟ್ಟು ಎರಡೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್ ಓಕೆ ಹ್ಮ್ ಹ್ಮ್ ಫೈನ್ ಹ್ಮ್ ಹ್ಮ್ Fine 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 Lokeshwar sir, Lokeshwar sir, ಈಗ ಪರಪ್ಪನಗ್ರಹಾರದ ಜೈಲಲ್ಲಿ ಆಹಾರ ಪಟ್ಟಿ ಓದ್ಬಿಡ್ತೀನಿ ಸರ್. ಬೆಳಗ್ಗೆ ಉಪ್ಪಿಟ್ಟು, ಒಗ್ಗರಣೆ ಅವಲಕ್ಕಿ, ಬಿಸಿಬೇಳೆಭಾತ್ ಅಥವಾ ಚಿತ್ರಾನ್ನ. ಮಧ್ಯಾಹ್ನ ರಾಗಿ ಮುದ್ದೆ, ಚಪಾತಿ ಅಥವಾ ರೊಟ್ಟಿಗಳಲ್ಲಿ ಒಂದರ ಆಯ್ಕೆ. ರಾತ್ರಿ ಅನ್ನ ಮತ್ತು ಸಾಂಬಾರ್, ಮೊಟ್ಟೆ, ಬಾಳೆಹಣ್ಣು ಕೊಡಲಾಗುತ್ತೆ. ಎರಡು ವಾರಕ್ಕೊಮ್ಮೆ ಶುಕ್ರವಾರ ತೊಂಬತ್ತು ಗ್ರಾಂ ಮಟನ್ ಕೊಡಲಾಗುತ್ತೆ. ಎರಡು ವಾರಕ್ಕೊಮ್ಮೆ ಇನ್ನೂರು ಗ್ರಾಂ ಚಿಕನ್ ಸಾಂಬಾರ್ ಫ್ರೈ ಕೊಡ್ತಾರೆ. ಅಂದರೆ ಶುಚಿತ್ವಕ್ಕೆ ಹೆಸರಾಗಿರ್ತಕ್ಕಂಥ ಜೈಲು ಪರಪ್ಪನಗ್ರಹಾರ, ಕೈದಿಗಳನ್ನ ಚೆನ್ನಾಗಿ ನಡೆಸ್ಕೊಂಡಿರ್ತಕ್ಕಂಥ ಉದಾಹರಣೆ ಕೂಡ ಇದೆ. ಅಷ್ಟಿಲ್ಲದೆ ಈ ಈ ಒಂದು ಜೈಲಿಗೆ ಅಷ್ಟೇ ಹೆಸರು ಬರಲ್ಲ. ಇದ್ರ ಮೇಲೆ ಕಂಪ್ಲೇಂಟ್ ಮಾಡಿ ದರ್ಶನ್ ಕಡೆಯವರು ಅಥವಾ ದರ್ಶನ್ ಅವರು ವಿನಾಕಾರಣ ವಿನಾಕಾರಣ ತೊಂದರೆ ಸಿಕ್ಕಾಕೋತಾ ಇದ್ದಾರೆ ಅಂತ ತಮಗನ್ಸುತ್ತಾ ಅಂತ?
ಖಂಡಿತ ಸತ್ಯ. ನಾನು ಅದನ್ನೇ ಅವಾಗ್ಲೇ ಹೇಳ್ದೆ, ಲೋ ಪ್ರೊಫೈಲ್ ಅಲ್ಲಿ ಹೋಗ್ಬೇಕು.
ಹ್ಮ್ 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 ಹ್ಮ್
ಫೆಸಿಲಿಟಿ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಕೊಡೋ ಅಷ್ಟು ಒಳ್ಳೆಯ ಇದು ಬೇರೆ ಕಡೆ ಸಿಗಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಅದೆಲ್ಲದು ಗೊತ್ತಿದ್ದು ಅವು ನೀವು ಅಲ್ಲೇ ಫೆಸಿಲಿಟಿನ ಪಡ್ಕೊಂಡು ಸಮಸ್ಯೆಗೆ ಒಳಗಾದವ್ರು ಈಗ ಅದ್ರ ಮೇಲೆ ಅಲಿಗೇಷನ್ ಮಾಡ್ಕೊಂಡ್ರೆ ಯಾರು ಒಂದು ತೊಂದ್ರೆ ಆಗುತ್ತೆ?
ಹ್ಮ್ ಹ್ಮ್
ಇದು ಅವ್ರಿಗೆ ತೊಂದ್ರೆ ಆಗೋದು.
ಓಕೆ ಹ್ಮ್
ಅವರೇ ಹೇಳಿರೋ ಪ್ರಕಾರ ಅದು ಇಲ್ಲಿ ಸರಿ ಇಲ್ಲ ಅಂದ್ಮೇಲೆ ಆಯ್ತು ಬೇಡ ಬೇಡಪ್ಪ ಇಲ್ಲಿ ಸರಿ ಇಲ್ಲ ಬೇರೆ ಕಡೆ ಕಳಿಸ್ತೀನಿ ಅಂತಾರೆ.
ಹ್ಮ್
ಸಹಜ ತಾನೆ.
Correct correct. Hmm thank you thank you Lokeshwar sir.
ಈಗ ನೀವೇ ಸಮಸ್ಯೆ ನೀವೇ ಹುಟ್ಟಾಕೊಂಡು ನೀವೇ ಅನುಭವಿಸ್ಕೋಬೇಕೀಗ.
Correct correct thank thank you so much Lokeshwar sir, thank you so much ಡಿಬೇಟಲ್ಲಿ ಪಾಲ್ಗೊಂಡು ಮಾತನಾಡೋದಕ್ಕಾಗಿ. Thank you so much Dilip Kumar I S ಅವರೇ ಈ ಡಿಬೇಟಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ.
Okay sir, thank you.
Thank you Sanket Anige sir, ನಿಮ್ಮದು ಕಾಲು ಮಧ್ಯದಲ್ಲಿ ಕಟ್ಟಾಯಿತು. Thank you so much, ನೀವು ಕೂಡ ಪಾಲ್ಗೊಂಡು ಮಾತನಾಡಿದ್ರಿ. ಇದರೊಂದಿಗೆ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.